ಮೈಸೂರು ನಗರದ ಕೆಆರ್ ಮೊಹಲ್ಲಾದ ಅಗ್ರಹಾರದಲ್ಲಿರುವ ಸುಪ್ರಸಿದ್ಧ ನೂರೊಂದು ಗಣಪತಿ ದೇವಸ್ಥಾನದಲ್ಲಿ ಕರ್ನಾಟಕ ವೀರ ಕೇಸರಿ ಪಡೆ ವತಿಯಿಂದ ಇಂದು ಏರ್ಪಡಿಸಿದ್ದ ವ್ಯಾವಹಾರಿಕ ಕ್ಯಾಲೆಂಡರ್ ರೀತಿಯ ಹೊಸ ವರ್ಷಾಚರಣೆ ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ದಿನದರ್ಶಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ನೂರೊಂದು ಗಣಪತಿ ದೇವಸ್ಥಾನದ ಪ್ರಧಾನ ಅರ್ಚಕ ಸುನಿಲ್ ಕುಮಾರ್ ಅವರು ಕರ್ನಾಟಕ ವೀರ ಕೇಸರಿ ಪಡೆ ಹೊರತಂದಿರುವ ಎರಡ್ ಸಾವಿರದ ಇಪ್ಪತ್ತೈದರ ನೂತನ ದಿನದರ್ಶಿಕೆಯನ್ನ ಬಿಡುಗಡೆ ಮಾಡಿ ಮಧುವನ ಚಂದ್ರು ಅವರಿಗೆ ಮೊದಲ ಕ್ಯಾಲೆಂಡರ್ ನೀಡಿ ಶುಭ ಹಾರೈಸಿದ್ರು ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೆ ಇವತ್ತೇನು ನಾಡು ನುಡಿ ನೆಲ ಜಲ ವಿಚಾರದಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಕರ್ನಾಟಕ ವೀರ ಕೇಸರಿ ಪಡೆಯ ಒಂದು ನೂತನ ಕ್ಯಾಲೆಂಡ್ರನ್ನು ನಗರದ ನೂರ ಒಂದು ಗಣಪತಿಯ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾದಂತಹ ಸುನೀಲ್ ಕುಮಾರ್ ಅವರ ಅಮೃತ ಹಸ್ತದಿಂದ ಹಲವಾರು ಕನ್ನಡಪರ ಸಂಘಟನೆಗಳಾದಂತಹ ಕರ್ನಾಟಕ ಸೇನಾಪಡೆಯ ಮುಖ್ಯಸ್ಥ ಅಧ್ಯಕ್ಷರಾದಂತಹ ಯೋಕೇಶ್ ಗೌಡ್ರು ಹಾಗೂ ಸಾಹಿತಿ ರಾಜು ಅವರು ಪನ್ನೂರು ರಾಜು ಅವರು ಹಾಗೆ ಕನ್ನಡ ಮೈಸೂರು ಕನ್ನಡ ವೇದಿಕೆ ಅಧ್ಯಕ್ಷರಾದಂಥ ಬಾಲಕೃಷ್ಣ ಅವರು ಹಾಗೆ ಕನ್ನಡ ಚಳವಳಿಗಾರಾದಂಥ ಶಿವಶಂಕರ್ ಅವರ ಹಾಗೂ ನಮ್ಮ ಏನು ಸಂಘದ ಪದಾಧಿಕಾರಿ ಕುಮಾರು ಗೌರವಾಧ್ಯಕ್ಷರಾದಂಥ ರಾಮನಾಯಕ್ರವರು ಸಿದ್ರಾಜು ಅವರು ಮಹಿಳಾ ಘಟಕದ ಅಧ್ಯಕ್ಷದ ಶ್ರೀಮತಿ ರಾಜೇಶ್ಪುರಿ ಅವರ ಒಂದು ಸಮ್ಮುಖದಲ್ಲಿ ಇವತ್ತು ಒಂದು ನೂತನ ಕ್ಯಾಲೆಂಡರ್ನ ಬಿಡುಗಡೆ ಮಾಡ್ತಾಯಿತು ಅದೇ ರೀತಿ ಇವತ್ತು ನಮ್ಮ ಏನು ಸುಮಾರು ಐದು ಸಾವಿರ ದ್ವಿಚಕ್ರ ತ್ರಿಚಕ್ರ ವಾಹನಗಳಿಗೆ ಸ್ಟಿಕ್ಕರನ್ನು ಅಂಟಿಸುವ ಮೂಲಕ ಚಾಲನೆ ನೀಡ ನೀಡಲಾಯಿತು ಬಂಧುಗಳ ಅದೇ ರೀತಿ ಇವತ್ತೇನು ನಮ್ಮ ನಾಡಿನ ರೈತಾಪಿ ಬಂಧುಗಳಿಗೆ ಭಗವಂತ ಮಳೆ ಬೆಳೆ ಕೊಟ್ಟು ಸುಖ ಶಾಂತಿಯಿಂದ ನೆ ನೆಮ್ಮದಿಯಿಂದ ಇರಲಿ ಅಂತೇಳಿ ಈ ಒಂದು ನೂರಂದು ಗಣಪತಿಯ ದೇವಸ್ಥಾನದಲ್ಲಿ ಪೂಜೆ ನೆರವೇರಿಸುವ ಮುಖಾಂತರ ನಾವೆಲ್ಲ ಪ್ರಾರ್ಥನೆಯನ್ನ ಮಾಡಿಕೊಂಡು ಬಂಧುಗಳು ಕನ್ನಡ ಹೋರಾಟಗಾರರಾದ ಶಿವಶಂಕರ ತೇಜಸ್ ಲೋಕೇಶ್ ಗೌಡ ಕರ್ನಾಟಕ ವೀರಕೇಸರಿ ಪಡೆಯ ಅಧ್ಯಕ್ಷ ಮಧುವನಚಂದ್ರು ಗೌರವಾಧ್ಯಕ್ಷ ರಾಮನಾಯಕ ಜೆ ಹೊಸಕೋಟೆ ಉಪಾಧ್ಯಕ್ಷ ಎಂ ಕುಮಾರ್ ಮಹಿಳಾ ಘಟಕದ ಅಧ್ಯಕ್ಷೆ ರಾಜೇಶ್ವರಿ ಮೈಸೂರು ಜಿಲ್ಲಾಧ್ಯಕ್ಷ ಮಹದೇವು ಸಂಘಟನಾ ಕಾರ್ಯದರ್ಶಿ ಬಿಮರಿಸ್ವಾಮಿ ತಾಲೂಕು ಅಧ್ಯಕ್ಷ ಸಿದ್ದರಾಜು ಗೌರವ ಸಲಹೆಗಾರ ಬಸವರಾಜಪ್ಪ ಮುಂತಾದವರು ಉಪಸ್ಥಿತರಿದ್ದರು